Hi guys, welcome to our channel. Today's recipe restaurant style Bale sambar. ಬೇಳೆ ಸಾಂಬಾರನ್ನ ಯಾವ ರೀತಿಯಲ್ಲಿ ಮಾಡ್ಬೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು 1 ಕಪ್ನಷ್ಟು ತೊಗರಿಬೇಳೆನ ತೊಗೊಂಡು ತೊಳ್ಕೊಂಡು ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು ಟೊಮೆಟೊನ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ, ಒಂದು ಈರುಳ್ಳಿ, ಹಾಗೆ 6 ಪಳಕ್ ಬೆಳ್ಳುಳ್ಳಿ, ಹಾಗೆ ಒಂದು ಬೌಲ್ದಷ್ಟು ಸೋರೆಕಾಯಿನ ಕಟ್ ಮಾಡ್ಕೊಂಡಿದ್ದೆ ರೀ. ಮತ್ತು ಅರ್ಧ ಗಜ್ಜರಿ, ಅರ್ಧ ಸೌತೆಕಾಯಿನ ಕಟ್ ಮಾಡಿಕೊಂಡು ಇಟ್ಕೊಂಡೀನಿ ರೀ. ನಂತರ ಇದಕ್ಕೆ ಕಡಿಪತ್ತು, ಕೊತ್ತಂಬರಿ, ಮಸಾಲೆ ಪದಾರ್ಥಗಳನ್ನು ತೊಗೊಂಡೀನಿ ರೀ. ಇದನ್ನು ಮಾಡ್ಕೊಳ್ಳೋ ವಿಧಾನ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಕುಕ್ಕರ್ನಲ್ಲಿ ಬೇಳೆನ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ ರೀ. ಅದಕ್ಕೆ ಕ್ಯಾರೆಟ್ ಮತ್ತು ಸೌತೆಕಾಯಿ ಮತ್ತು ಸೋರೆಕಾಯಿ, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು 1 ಕಪ್ ತೊಗರಿ ಬೇಳೆಗೆ 2 ಗ್ಲಾಸ್ದಷ್ಟು ನೀರನ್ನು ಹಾಕ್ಕೊಂಡು ಇಟ್ಕೋತೀನಿ ರೀ. ನೀವು ಇದಕ್ಕೆ ಬೇಕಾದರೆ ಬೀನ್ಸು, ಪಾಲಕ್ಕು, ನುಗ್ಗೆಕಾಯಿನ ಆ್ಯಡ್ ಮಾಡ್ಕೊಳ್ಬೋದು ರೀ. ನಾನು ಇಷ್ಟು ಪದಾರ್ಥ ಸಾಕಂತೇಳಿ ಅವನ್ನ ಬಿಟ್ಟಿನಿ ರೀ. ಇವಾಗ ಇದಕ್ಕೆ ಅರ್ಧ ಚಮಚದಷ್ಟು ಅರಿಶಿಣನ ಹಾಕ್ಕೊಂಡೀನಿ ರೀ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ ರೀ. ಮತ್ತು ಸಾಂಬಾರ್ದೊಳಗೂ ಉಪ್ಪು ಹಾಕೊಳ್ಳೋದಿರ್ತೈತೆ ರೀ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ರಿ. ಸ್ವಲ್ಪನೇ ಹಾಕ್ಕೊಂಡ್ರೆ ಬೆಸ್ಟ್ ಆಗಿರುತ್ತೆ ರೀ. ಏಕೆಂದರೆ ಸೋರೆಕಾಯಿ, ಸೌತೆಕಾಯಿ, ಗಜ್ಜರಿಗೂ ಉಪ್ಪು ಕೂಡ ಹಾಕ್ಬೇಕು ರೀ. ಅದಕ್ಕಂದು ಸ್ವಲ್ಪನೇ ಇದರಲ್ಲಿ ಉಪ್ಪು ಹಾಕ್ಕೊಂಡು ಕುದ್ಲಿಕ್ಕೆ ಇಟ್ಟೀನಿ ರೀ. ಕುಕ್ಕರ್ನ ಮುಚ್ಚಿಬಿಟ್ಟು 3 ವಿಷಲ್ಸ್ ತೊಗೊಳಕ್ಕೆ ಇಟ್ಟೀನಿ ರೀ. ಆಮೇಲೆ ಈ ಕಡೆಗೆ ಒಂದು ಬೊಗೋಣಿ ತೊಗೊಂಡೀನಿ ರೀ. ಬೊಗೋಣಿ ಒಳಗೆ 8 ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ನಂತರ ಎಣ್ಣೆ ಕಾಯ್ದೈತ್ರಿ. ಎಣ್ಣೆ ಕಾಯ್ದ ನಂತರ ಸಾಸಿವೆ ಅರ್ಧ ಸ್ಪೂನ್, ಜೀರಿಗೆ ಅರ್ಧ ಸ್ಪೂನ್ದಷ್ಟು ಹಾಕ್ಕೊಂಡು ತಡ್ಕ ಕೊಟ್ಕೊಳಕತ್ತೀನಿ ರೀ. ನೋಡಿರಿ, ಇದಕ್ಕೆ ಕಡಿಪತ್ತನ್ನು ಕೂಡ ನಾನು ಹಾಕ್ಕೊಂಡೀನಿ ರೀ. ನಂತರ ನಾನು ಈರುಳ್ಳಿನ ಹಾಕ್ಕೊಂಡು ಕೆಂಪಾಗೋಂಗ ಫ್ರೈ ಮಾಡ್ಕೊಳಕತ್ತೀನಿ ರೀ. 10 ನಿಮಿಷ ಕೆಂಪಾಗೋಂಗ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಹೊರಗಿಂದು ಸಾಂಬಾರು ಮಸಾಲ ಪ್ಯಾಕೆಟ್ನ ತೊಗೊಂಡಿದ್ದೆ ರೀ. 1 ಚಮಚದಷ್ಟು ಸಾಂಬಾರು ಮಸಾಲ ಪ್ಯಾಕೆಟ್ ಹಾಕ್ಕೊಂಡೀನಿ ರೀ. ಹಾಗೆ 1 ಚಮಚ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ರೀ. 1 ಚಮಚದಷ್ಟು ಮನೆಯಲ್ಲಿ ಕುಟ್ಟಿದಂಥ ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಳಕತ್ತೀನಿ ರೀ. ಮತ್ತು 1 ಚಮಚದಷ್ಟು ಮನೆಯಲ್ಲೇ ಕುಟ್ಟಿದ ಮಸಾಲೆ ಪೌಡ್ರನ್ನ ಹಾಕ್ಕೊಳಕತ್ತೀನಿ ರೀ, ಚಾಕ್ಲೇಟ್ ಕಲರ್ದು. ಇಷ್ಟನ್ನು ಹಾಕ್ಕೊಂಡು ಎಣ್ಣೆಯಾಗನೇ ತಾಳಸ್ಕೋಬೇಕ್ರಿ. ನೋಡಿರಿ, ಹೊತ್ತಬಾರ್ದು, ಸಣ್ಣ ಉರಿ ಇಟ್ಟೆ ತಾಳಸ್ಬೇಕ್ರಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲನ ಹಾಕಿ ಒಂದು ಅರ್ಧ ಗ್ಲಾಸ್ದಷ್ಟು ನೀರು ಹಾಕಿ ಕುದಿಸ್ಕೊಳಕತ್ತೀನಿ ರೀ. ಸಣ್ಣ ಉರಿ ಇಟ್ಟೆ ಕುದಿಸ್ಕೋಬೇಕ್ರಿ. ನಂತರ ಈ ಕಡೆ ಕುಕ್ಕರ್ ಓಪನ್ ಆಗೈತ್ರಿ. ನೋಡಿರಿ ಎಷ್ಟು ಚಂದ ಕುದ್ದೈತಿ ಬ್ಯಾಳಿ. ಇದನ್ನು ರೇವ್ಗೆಲಿಂತ ತಿರುಗ್ಕೊಳಕತ್ತೀನಿ ರೀ. ಇದು ನೋಡಿರಿ ರೇವ್ಗೆ ಅದ ರೀ, ರೇವ್ಗೆಲಿಂತ ತಿರ್ಕೊಳಕತ್ತೀನಿ ರೀ. ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತದ್ರಿ ರೇವ್ಗಿನಿಂತ ತಿರ್ಕೊಂಡ್ರೆ.
ಈ ಬೇಳೆನ ನಾನು ತಡ್ಕ ಕೊಟ್ಟಿದ್ನಲ್ರಿ ಬೊಗೋಣಿ ಒಳಗೆ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ನೋಡಿರಿ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು ಸಣ್ಣ ಉರಿಯಲ್ಲಿನೇ 10 ನಿಮಿಷಗಳ ಕಾಲ ಕುದಿಸ್ಕೊಳ್ಬೇಕ್ರಿ. ನಂತರ ಒಂದು ಚಮಚದಷ್ಟು ತುಪ್ಪ ಹಾಕಿ ಕೊತ್ತಂಬರಿ ಹಾಕಿ ಮುಚ್ಚಿಬಿಡ್ಬೇಕ್ರಿ. ಆಯಿತು ನೋಡಿರಿ ಸಾಂಬಾರು ಎಷ್ಟು ಚೆಂದಾಗೈತ್ರಿ. ತುಪ್ಪ ಬೇಕಿದ್ರೆ ಹಾಕ್ಕೊಳ್ಬೋದ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದ್ರಿ. ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ಆಗಿರುತ್ತೆ ರೀ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಒಮ್ಮೆ ಈ ಸಾಂಬಾರನ್ನ ಮಾಡ್ಕೊಳ್ರಿ. ಇಡ್ಲಿ ಜೊತೆನೂ ತುಂಬ ಟೇಸ್ಟಾಗಿ ಸಖತ್ತಾಗಿರುತ್ತೆ ರೀ. ಹಾಗೆ ಇದು ವೆಜಿಟೇಬಲ್ಸ್ ಜಾಸ್ತಿ ಹಾಕಿರೋದ್ರಿಂದ ಚಿಕ್ಕ ಮಕ್ಕಳಿಗೂ ತುಂಬ ಹೆಲ್ದಿ ಫುಡ್ ಆಗಿರುತ್ತೆ ರೀ. ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ರೀ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು ರೀ.